ಎಷ್ಟು ವರ್ಷದಿಂದ ಇದ್ದೀ ಇಲ್ಲಿ?
ಇವಾಗ 15 ವರ್ಷ ಆಯ್ತು ಸರ್.
15 ವರ್ಷದಿಂದ ಇಲ್ಲೇ ಇದ್ದೀ.
ಹ್ಞೂ.
ನಿನಗೆ ಯಾರಿಲ್ಲ?
ಐದಾರು ಏನು ಮಾಡ್ಬೇಕು?
ಹ್ಞೂ.
ಯಾರ್ಯಾರು ಬ್ಯಾರೆ ಅಂತ.
ಹ್ಞೂ. ಮಕ್ಕಳು?
ಮಕ್ಕಳು ಇಲ್ಲ ಸರ್ ಅಂತ ಹೇಳಿಲ್ಲ, ಮಗ ಇದ್ದ.
ಹೆಣ್ಮಕ್ಳಿಲ್ಲ, ಗಂಡು ಮಕ್ಕಳಿಲ್ಲ?
ಹೆಣ್ಮಗಳು ಒಬ್ಬ ಮಾಡ್ಕೊತೀನಿ, ಇನ್ನು ಅವ್ರೇನು ಬರ್ತಾರೆ.
ಗಂಡು ಮಕ್ಕಳಿಲ್ಲ.
ಹ್ಞೂ ಹ್ಞೂ.
ಸಂಬಂಧಿಕರು ಇದ್ದಾರೆ.
ಸಾಮಾನ್ಯ ಏನು ದಂಡಿಗೆ ಅದಾರೆ, ಏನು ಮಾಡೋದು?
ಹ್ಞೂ. ಈಗ ಅಜ್ಜಿಗೆ ಒಬ್ಬ ಮಗಳಿದ್ಲು, ಮದುವೆ ಮಾಡಿಕೊಟ್ಟಿದ್ದಾರೆ, ಗಂಡ ಸತ್ತೋಗಿದ್ದಾರೆ. ಆ ಅಜ್ಜಿ ಒಂದಷ್ಟು ಬಟ್ಟೆಯನ್ನು ಇಸ್ತ್ರಿ ಮಾಡಿಕೊಂಡು ಬದುಕನ್ನು ನಡೆಸ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇವತ್ತು ಸಮಾಜ ಕಲ್ಯಾಣ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಇಲಾಖೆ ಏನಿದೆಯಲ್ಲ, ಇವುಗಳು ಕೇವಲ ಹಾಸ್ಟೆಲ್ಗಳು ನಡೆಸೋದಕ್ಕೆ, ಅಂಗನವಾಡಿ ನಡೆಸೋದಕ್ಕೆ ಫಿಕ್ಸ್ ಆಗ್ಬಿಟ್ಟು. ಸಮಾಜ ಕಲ್ಯಾಣ ಇಲಾಖೆ ಏನು ಅಂತಂದರೆ ಹಾಸ್ಟೆಲ್ಗಳು ನೋಡ್ಕೊಳ್ಳೋದು, ಹಾಸ್ಟೆಲ್ ನೋಡ್ಕೊಳ್ಳೋದು. ಇನ್ನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂಗನವಾಡಿಗಳಿಗೆ ಫುಡ್ ಸಪ್ಲೈ ಮಾಡೋದು, ಒಂದಷ್ಟು ಅಂಗನವಾಡಿಗಳು ನೋಡ್ಕೊಳ್ಳೋದು ಅನ್ನೋ ಮಟ್ಟಕ್ಕೆ ಅವರ ಮೈಂಡ್ ಸೆಟ್ ಬಂದು ನಿಂತುಬಿಟ್ಟಿದೆ. ಯಾವ ಒಬ್ಬನೇ ಒಬ್ಬ ಅಧಿಕಾರಿ ಇಂಥವನ್ನ ನೋಡಿ ಪತ್ತೆ ಹಚ್ಚೋದು, ಅವ್ರುಗಳಿಗೆ ಸೂಕ್ತವಾದಂತಹ ಭದ್ರತೆಯನ್ನು ಕೊಡುವಂಥ ಕೆಲಸ ಯಾರು ಮಾಡ್ತಾಯಿದ್ದಾರೆ? ಯಾರು ಮಾಡ್ತಿದ್ದಾರೆ?
ಇದು ಅವ್ರ ಕೆಲಸ ಅಲ್ರಿ? ಕೊನೆ ಪಕ್ಷ ಇವ್ರಿಗೆ ಇವೆಲ್ಲ ನಮ್ಮ ಕೆಲಸ ಅಂತ ಈ ಡಿಪಾರ್ಟ್ಮೆಂಟ್ನವ್ರಿಗೆ ಗೊತ್ತಿದೆಯೋ ಇಲ್ವೋ? ಗೊತ್ತಿದೆಯೋ ಇಲ್ಲೋ? ಹೆಂಗೋ ಏನೋ ಒಂದು ಆಗ್ಬಿಟ್ಟಿರ್ತಾರೆ. ಆ ನಂತರ ಪ್ರಮೋಷನ್ಗಳು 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 ಆಗಿ ಬಂದು ಕೂತ್ಕೊಂಡ್ಬಿಟ್ಟಿರ್ತಾರೆ. ಇವರ ಕರ್ತವ್ಯಗಳೇನು, ಇವ್ರ ಕರ್ತವ್ಯಗಳೇನು ಅನ್ನೋದನ್ನೇ ಇವ್ರು ಮರ್ತೋಗ್ಬಿಟ್ಟಿರ್ತಾರೆ. ಬಹುಶಃ ತಿಳ್ಕೊಂಡು ಕೂಡ ಇರೋದಿಲ್ಲ, ಮರ್ತೋಗೋದೇ. ತಿಳ್ಕೊಂಡಿದ್ರೆ ಮರ್ತೋಗ್ತಾರೆ, ತಿಳ್ಕೊಂಡೇ ಇಲ್ಲ ಅಂತಂದ್ರೆ ಮರ್ತೋಗೋದೆಲ್ಲಿಂದ ಬಂತು? ಹಾಸ್ಟೆಲ್ ನೋಡ್ಕೊಳ್ಳೋದು ಬರೀ ಅಂಗನವಾಡಿ ನೋಡ್ಕೊಳ್ಳೋದಲ್ರಿ ನಿಮ್ಮ ಕೆಲಸ. ಈ ರೀತಿ ಇದ್ದಂಥವ್ರಿಗೆ ಅವರ ಬದುಕಿಗೆ ಭದ್ರತೆಯನ್ನು ಕೊಡೋದು ಕೂಡ ಈ ಇಲಾಖೆಗಳ ಕೆಲಸ. ತಿಳ್ಕೊಳ್ಳಿ ಫಸ್ಟು. ಬರೀ ಬೆಳಗ್ಗೆ ಆಫೀಸಿಗೆ ಬಂದೆ, ಇನ್ಯಾವುದೋ ಹಾಸ್ಟ್ಲಿಗೆ ಹೋದೆ, ತಿಂಗಳ ಲೆಕ್ಕ ಬರದೆ, ಇಷ್ಟೇ ಅಲ್ಲ, ಇಷ್ಟೇ ಅಲ್ಲ. ಅದಕ್ಕೋಸ್ಕರನೇ ಕಲ್ಯಾಣ ಇಲಾಖೆಗಳಂತ ಇವಕ್ಕೆ ಹೆಸರಿಟ್ಟಿದ್ದಾರೆ. ಅಲ್ವಾ? ನೀವು ಈ ರೀತಿಯಾಗಿ ಇರೋಂಥವ್ರನ್ನ ನೀವೇ ಸರ್ವೆ ಮಾಡಬೇಕು. ಆಗಾಗ ಒಂದಷ್ಟು ಓಡಾಡಿ, ಸಮಾಜ ಅಂತ ಇಟ್ಕೊಂಡಿದ್ರಲ್ಲ ಹೆಸರು, ಆ ಸಮಾಜದಲ್ಲಿ ಓಡಾಡಿ. ನಿಮ್ಮ ಬರೀ ಆಫೀಸ್ಗಳಲ್ಲಿ ಹಾಸ್ಟೆಲ್ಗಳಲ್ಲಿ ಅಲ್ಲ. ಇನ್ನು ಇದೇನು ಯಾವುದೋ ಒಂದು ಮೂಲೆಯಲ್ಲಿಲ್ಲ, ಮುಖ್ಯ ರಸ್ತೆಯಲ್ಲಿದೆ. ಈಗ ಹೈವೇ ಅದು, ಆ ರಸ್ತೆ ಏನಿದೆ ರಾಯದುರ್ಗದಿಂದ ಮೊಳಕಾಲ್ಮೂರು ಬರುವಂಥ ರಸ್ತೆ ಏನಿದೆಯಲ್ಲ, ಅದು ಈಗ ಹೈವೇ. ಆ ಹೈವೇ ಪಕ್ಕದಲ್ಲೇ, ಆ ಹೈವೇಗೆ ಹೊಂದ್ಕೊಂಡಂತಹ ಶೌಚಾಲಯ ಅದು, ಶೌಚಾಲಯ ಅದು. ಯಾಕಂದರೆ ಯಾರೂ ಇಲ್ಲ. ಮಗಳಿಗೆ ಮದುವೆ ಮಾಡಿಕೊಟ್ರು, ಆಕೆ ಹೋಗ್ಬಿಟ್ರು. ಯಾಕಂದರೆ ಇಲ್ಲಿ ಬದುಕು ನಡೀತಿರೋದೇ ಕಷ್ಟ ಅನ್ನೋಂಥ ಪರಿಸ್ಥಿತಿಯಲ್ಲಿ ಪಾಪ ಒಬ್ಬರ ಮೇಲೆ ಇನ್ನು ನಾನ್ಯಾಕೆ ಆಸರೆ ಆಗಬೇಕು ಅನ್ನೋಂಥ ಮಾತನ್ನು, ನಾನ್ಯಾಕೆ ಅವರಿಗೆ ಭಾರ ಆಗಬೇಕು, ಅವ್ರ ಮೇಲೆ ಯಾಕೆ ನಾನು ಆಧಾರ ಪಟ್ಟು ಹೋಗ್ಬೇಕು. ಏನೋ ಒಂದು ಅಕ್ಕಪಕ್ಕದವರು ಒಂದಷ್ಟು ಬಟ್ಟೆಗಳು ಕೊಡ್ತಾರೆ, ಅವನ್ನ ಇಸ್ತ್ರಿ ಮಾಡಿಕೊಟ್ರೆ ಒಂದಷ್ಟು ಕಾಸು ಕೊಡ್ತಾರೆ, ಏನು ನನ್ನ ಒಬ್ಬಳ ಒಟ್ಟಿಗೆ ಎಲ್ಲ ಬಿಡು ಅಂತ ಅಜ್ಜಿ ಹೇಳ್ತಾಳೆ. ಆದರೂ ಕೂಡ ನಾಗರಿಕ ಸಮಾಜ ಯೋಚನೆ ಮಾಡ್ಬೇಕಲ್ವಾ? ಹಾಂ, ನಾಗರಿಕ ಸಮಾಜ ಯೋಚನೆ ಮಾಡ್ಬೇಕಲ್ಲೇನ್ರಿ? ಇದೆಲ್ಲ ನಾಗರಿಕರು ತಲೆ ತಗ್ಸಂಥದ್ದು. ಕೋಟಿ ಕೋಟಿ ಮನೆಗಳು ಕಟ್ಟಿರ್ತಾ ಇರೋಂಥ ಈ ಸಂದರ್ಭದಲ್ಲಿ ಬದುಕಕ್ಕೊಂದು ಸೂರಿಲ್ಲ ಅಂತ ಪಕ್ಕದಲ್ಲಿ ಇಂಥ ವಯಸ್ಸಾದಂಥವ್ರು ಬದುಕ್ತಿದ್ದಾರೆ ಅಥವಾ ಯಾರೂ ಇಲ್ಲದವರು ಏನೂ ಇಲ್ಲದವ್ರು ಬದುಕ್ತಿದ್ದಾರೆ ಅಂದಾಗ ಆ ಏನು ಬೆಳೆದು ನಿಂತಹ ಏನು ಐಷಾರಾಮಿ ಜೀವನ ಅಥವಾ ಬದುಕು ಸುಂದರವನ್ನಾಗಿ ಮಾಡಿಕೊಂಡಂತಹ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕಲ್ವೇನ್ರಿ? ಯಾರಿಗೂ ಕಾಣ್ತಾನೆ ಇಲ್ಲ ಇಲ್ಲಿ, ಯಾರಿಗೂ ಕಾಣ್ತಾನೆ ಇಲ್ಲ. ದಿನನಿತ್ಯ ಸಾವಿರಾರು ಜನ ಓಡಾಡುವಂಥ ಜಾಗ ಅದು. ಇಲಾಖೆಯವರು ಓಡಾಡ್ತವ್ರೆ, ಪಟ್ಟಣ ಪಂಚಾಯತಿಯವರು ಓಡಾಡ್ತವ್ರೆ, ಇವ್ರು ಯಾರಿಗೂ ಕಾಣ್ತಾನೆ ಇಲ್ಲ. ಅಥವಾ ಇದು ನಮ್ಮ ಕೆಲಸ ಅಲ್ಲ ಅಂತ ಏನಾದರೂ ಅಂದ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದಾರ? ಯಾಕಂದರೆ ಸುಮ್ಮನೆ ನೋಡ್ರಿ, ಈಗ ಪಟ್ಟಣ ಪಂಚಾಯತಿ ಒಂದಷ್ಟು ಈ ಮನೆಗಳು ಕೊಡೋಂಥ ಸಂದರ್ಭದಲ್ಲಿ ಅಂತ ಬಂದಾಗ ಒಬ್ಬೊಬ್ಬನೇ ರೀ, ಯಾವನು ಒಬ್ಬನ ಮೆಂಬರ್ ಆಗಿರ್ತಾನಂದ್ರೆ ಅವನಿಗೆ ಇಷ್ಟು ಹಂಚ್ಕೊಳ್ಳೋದು, ಅವನು ಇದ್ದನಿಗೆ ಕೊಟ್ಕೊಳ್ಳೋದು, ಇದ್ದವನಿಗೆ ಕೊಟ್ಕೊಳ್ತಾನೆ. ಅರೆ ಯಾರಿಗೆ ಕೊಡಬೇಕು? ಇಂಥವ್ರನ್ನೆಲ್ಲ ಹುಡುಕಿ ಇಂಥವ್ರಿಗೆ ಕೊಡುವಂಥ ಕೆಲಸ ಆಗಬೇಕು. ಯಾಕೆಂದರೆ ಪ್ರತಿ ವರ್ಷ ಇಷ್ಟು ಮನೆಗಳು ಬರ್ತದೆ, ಏನಾಗ್ತದೆ? ಆದರೂ ಈ ರೀತಿ ಬಡತನ ಹೋಗ್ತಾ ಇಲ್ಲ ಅಂತಂದರೆ ಅವೆಲ್ಲ ಎಲ್ಲಿಗೆ ಹೋಗ್ತವೆ? ಯಾರ ಬಾಯಿಗೆ ಬೀಳ್ತದೆ? ಯಾರ ಕಪಿ ಮುಷ್ಟಿಗೆ ಸೇರ್ತಾ ಇದ್ದಾವೆ ಇವೆಲ್ಲ? ಯೋಚನೆ ಮಾಡಬೇಕು ಜನ ಕೂಡ, ಜನ ಯೋಚನೆ ಮಾಡಬೇಕು. ಸರ್ಕಾರಿ ನೌಕರರನ್ನ ಪ್ರಶ್ನೆ ಮಾಡಬೇಕು. ಬರೀ ಇವತ್ತೇನಾಗಿದೆ ಅಂದರೆ ಒಂದು ಬರೀ ಸರ್ಕಾರನ ಕೇಳ್ತಾ ಇದ್ದಾರೆ ರೇ, ಸರ್ಕಾರ ಎಲ್ಲೋ ಕುಂತಿದೆ ರೀ, ಸರ್ಕಾರ ಎಲ್ಲೋ ಕುಂತಿದೆ. ಅವುಗಳು ಕಿವಿ ಬಹಳ ದೂರ ಇರೋದ್ರಿಂದ ಬೇಗ ಕೇಳಿಸ್ಕೊಳ್ಳಿ ಅಂತಾನೆ ಇಲ್ಲಿ ಅಧಿಕಾರಿಗಳನ್ನ ಇಟ್ಟಿದ್ದಾರೆ, ಅವ್ರನ್ನ ಪ್ರಶ್ನೆ ಮಾಡಬೇಕು. ನಮ್ಮ ಜನ ಹೆಂಗಿದಾರೆ ಅಂದ್ರೆ ಸರ್ಕಾರನ ಹೆಂಗ ಬೇಕಾದ್ರೂ ಬಯೋ ಮಟ್ಟಕ್ಕಿದ್ದಾರೆ, ಹೆಂಗ ಬೇಕಾದ್ರೂ ಅನ್ನೋ ಮಟ್ಟಕ್ಕಿದ್ದಾರೆ. ಆದ್ರೆ ಪಕ್ಕದಲ್ಲೇ ಇರೋ, ಎದುರಿಗೆ ಇರೋ ಅಧಿಕಾರಿಗಳು ತಪ್ಪು ಮಾಡಿದಾಗ ಪ್ರಶ್ನೆನೇ ಮಾಡ್ತಿಲ್ಲ ಅವ್ರನ್ನ, ಪ್ರಶ್ನೆನೇ ಮಾಡ್ತಿಲ್ಲ. ನೀನ್ ಇಲ್ಲಿ ನಿಂತ್ಕೊಂಡು ಸರ್ಕಾರಕ್ಕೆ ಬಂಬಡಿ ಹೊಡೆದ್ರೇನು ಯಾರಿಗೆ ಕೇಳಿಸುತ್ತಲ್ಲಿ? ಇಲ್ಲಿ ತಟ್ಟಿದ್ರೆ ಅದು ತಟ್ಟುತ್ತೆ, ಇಲ್ಲಿ ಬಿಸಿ ಮುಟ್ಟಿದ್ರೆ ಸರ್ಕಾರಕ್ಕೆ ಮುಟ್ಟುತ್ತೆ. ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದಾಗ ಸರ್ಕಾರ ತಾನಾಗೆ ಎಚ್ಚೆತ್ಕೊಳ್ಳುತ್ತೆ, ಎಚ್ಚೆತ್ಕೊಳ್ಳುತ್ತೆ. ಇಂಥವನ್ನೆಲ್ಲ ಸರ್ಕಾರದ ಏನು ಅಧೀನ ಅಧಿಕಾರಿಗಳಿದಾರಲ್ಲ, ಯಾವುದೇ ಇಲಾಖೆ ಇರ್ಬೋದು, ಎಲ್ರಿಗೂ ಕೂಡ ಈ ಥರದ ಕೆಲಸವನ್ನು ಮಾಡೋದಕ್ಕೆ, ಆ ರೀತಿಯಾದಂತಹ ಜನಗಳಿಗೆ ಭದ್ರತೆಯನ್ನು ಕೊಡೋದಕ್ಕೆ ಪ್ರತಿ ಸರ್ಕಾರಿ ನೌಕರನಿಗೂ ಕೂಡ, ಪ್ರತಿ ಸರ್ಕಾರಿ ನೌಕರರಿಗೂ ಕೂಡ ರೈಟ್ಸ್ ಇದೆ. ಅವ್ರು ಇನ್ಫಾರ್ಮ್ ಮಾಡ್ಬೋದು ಸಂಬಂಧಪಟ್ಟಂಥ ಇಲಾಖೆಗಳಿಗೆ.
ಇಲ್ಲಿ ಸರ್ಕಾರಿ ನೌಕರರು ಅಂದ ತಕ್ಷಣನೇ ಅವರು ಸ್ವಂತಕ್ಕೆ, ನನ್ನ ಸ್ವಂತಕ್ಕೆ ಬದುಕೋದಿಕ್ಕೆ ಅಂತ ಹುಟ್ಟಿರೋ ಅಲ್ಲ ಹುದ್ದೆಗಳು. ನಾನಾಗಲೇ ಹಿಂದೆ ಹೇಳಿದ್ದೀನಿ, ಸರ್ಕಾರಿ ನೌಕರ ತನ್ನ ಸ್ವಂತ ಕುಟುಂಬನ ಬದುಕಿಸ್ಕೊಳ್ಳೋದಕ್ಕೆ ಮಾತ್ರ ಸರ್ಕಾರಿ ಹುದ್ದೆಯನ್ನ ಇಲ್ಲಿ ಸೃಷ್ಟಿ ಮಾಡಿಲ್ಲ. ಅವನು ಸಮಾಜದ ಪ್ರತಿಯೊಂದು ಅಂಗವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾಗ್ತದೆ. ಸಂಬಂಧಪಟ್ಟಂಥ ಇಲಾಖೆಗಳಿಗೆ ಆ ವಿಷಯವನ್ನು ಮುಟ್ಟಿಸ್ಬೇಕಾಗ್ತದೆ. ಅದನ್ನು ಫಸ್ಟ್ ಸರ್ಕಾರಿ ನೌಕರರು ಏನು ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಇದ್ದೀರಲ್ಲ, ಇವರೆಲ್ಲರೂ ನೀವು ಇದನ್ನು ಒಂದಷ್ಟು ತಿಳ್ಕೊಳ್ಳಿ. ಬರೀ ಒಂದು ಕುಟುಂಬಕ್ಕೋಸ್ಕರ ಒಂದು ಹುದ್ದೆ ಹುಟ್ಟಿಲ್ಲ ಇಲ್ಲಿ. ಒಂದು ಕುಟುಂಬ, ನಾನು ಸರ್ಕಾರಿ ನೌಕರಿಯಾಗಿ ನನ್ನ ಕುಟುಂಬನ ಬದುಕಿಸ್ಕೊಳ್ಳೋಣ ಅನ್ನೋದಕ್ಕೆಲ್ಲ ಸರ್ಕಾರಿ ನೌಕರಿ ಹುಟ್ಟಿರೋದು. ಬರೀ ಅಷ್ಟಕ್ಕೆ ಮಾತ್ರ ಅಲ್ಲ, ಸಮಾಜದಲ್ಲಿ ಆಗುವಂತಹ ಒಂದಷ್ಟು ಏನು ಈ ರೀತಿಯಾದಂಥ ಘಟನೆಗಳಿರ್ತದಲ್ಲ, ಇಂಥವಕ್ಕೂ ಕೂಡ ಸ್ಪಂದಿಸ್ಬೇಕು ಎಲ್ಲರೂ, ಯಾರೇ ಆಗಿರಲಿ ಅಥವಾ ಸಾರ್ವಜನಿಕರು ಕೂಡ ಆ ತತ್ಕ್ಷಣಕ್ಕೆ ನೋಡಿದ ತಕ್ಷಣನೇ ಒಂದಷ್ಟು ರೆಸ್ಪಾನ್ಸ್ ಮಾಡಬೇಕು. ನೋಡೋಣ, ಇನ್ನು ಆ ಸಮಾಜ ಕಲ್ಯಾಣ ಇಲಾಖೆ, ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಇನ್ನು ಪಟ್ಟಣ ಪಂಚಾಯತಿ, ತಾಲೂಕು ಆಡಳಿತ ಏನು ಮಾಡುತ್ತೆ ನೋಡೋಣ. ಯಾಕಂದ್ರೆ ನಾವು ಹೇಳ್ತಾನೆ ಇರ್ತೀವಿ, ಅವರು ಅಂಡು ಒರೆಸ್ಕೊಂಡು ಹೋಗ್ತಾನೆ ಇರ್ತಾರೆ. ನೋಡೋಣ. ನಮಸ್ಕಾರ.